ಏಯ್, ಒಳಗದ ಏನ್ ಮಾಡಕತ್ತಿದಿ? ಜಲ್ದಿ ನೀರ್ ತಮ್ಮ.
ತಗ, ತಂದಾಕಂದ್ರ ಅಳ್ತಿದಿ ಬರೇ ಅದನ್ನ ತಗೊಂಬ ಇದನ್ನ ತಗೊಂಬ ಅಂತ.
ಏಯ್, ಹಂಗ ಒಂದ್ ಸ್ವಲ್ಪ ಉಣಕನ ನೀರ್ ಬಂದ್ಬಿಡು. ಏ, ಎಷ್ಟೊತ್ತದ ಉಣಕ್ ಕೇಳಿ, ಜಲ್ದಿ ತಮ್ಮ.
ತಗೋ.
ಏ ಉಣವ್ನ, ನಾನೇನು ಮನುಷ್ಯನ ಕಂದೆ ದನ ಅನ್ಕಂದೆ ಮೊಸರು ನೀರು ಕುಡಿಯಾಕ? ಹಾ, ಹೋಗಿ ಅನ್ನ ತಂಬೋಗು.
ಅದು ನಿನಗ್ ತಂದಿಲ್ಲ, ಹೊರಗ್ ಹೋಗಿ ಚೆಲ್ಕೊಂಬ ಅಂತ ತಂದತಿ. ಹೋಗಿ ಚೆಲ್ ಬಾ, ಎದ್ದು ಎದ್ದೇಳ, ಹೋಗಿ ಚೆಲ್ ಬಾ.
ಥೂ, ಇವನು ಈ ಮನ್ಯಾಗ ಹೆಣ್ಮಕ್ಳು ಮಾಡೋ ಕೆಲಸ ಯಾವ, ಗಂಡು ಮಕ್ಳು ಮಾಡೋ ಕೆಲಸ ಯಾವ, ಒಂದೂ ತಿಳ್ಳಾರ್ದಂಗ ಆಗೈತೆ ನನಗೆ. ಈ ಮನ್ಯಾಗ ನಾನ್ ಹೆಣ್ಮಗಳು, ಏ ನೀನ್ ಹೆಣ್ಮಗಳು, ನನಗ ಗೊತ್ತಲ್ದಂಗ ಆಗ್ಬಿಟ್ಟೈತಿ ಅವನು.
ಹೌದೌದು, ಹೆಸ್ರಿಗಷ್ಟ ಗಂಡ ನೀನ್, ದುಡ್ದು ಹಾಕೋದೆಲ್ಲ ನಾನ. ಮೊದ್ಲು ತಗೊಂಡೋಗಿ ಅದ್ನ ಹೊರಗ್ ಚೆಲ್ ಬಾ ಹೋಗು.
ಏ ಇವ್ನು ಆತಾತು, ಚಳಿ ಬರ್ತನ, ಮೊದ್ಲು ಹೋಗಿ ಉಣಕ್ ತಗೊಂಬಾ. ಇವನೋನ್ ಇದು ಮಾಡೋ ಅಡಿಗ್ಯಾಗ ಸರಿಗೆ ಉಪ್ಪು ಇರಂಗಿಲ್ಲ, ಖಾರ ಇರಂಗಿಲ್ಲ, ನಾಯಿ ಸಮೇತ ತಿನ್ನಂಗಿರಂಗಿಲ್ಲ ಅದು ಅಡಿಗೆ. ಅದಕ್ಕೇನ್ರ ಒಡಿ ಮೆಣಸಿನ್ಕಾಯಿ ಅದು ಇದು ಏನ್ರ ತಗೊಂಬರಂತಡಿ. ಇನ್ನ ಮೊನ್ನೆ ಮೊನ್ನೆ ಹೋದ ವಾರ ಕರ್ಕೊಂಬಂದು ಬಿಟ್ಟೋಗ್ಯಾರ ಇವ್ರ ಅಕ್ಕನ್ನ. ಇವ ಮಗ ಮತ್ತೆ ಕರೆಯಕ್ಕೆ ಬಂದಾನಲ್ಲ. ಇರ 365 ದಿನದಾಗ 300 ದಿನ ತವ್ರ ಮನೆಗಿದ್ರೆ 65 ದಿನ ನಮ್ಮ ಮನೆಗಿರ್ತಾಳೆ. ಬರಲ್ಲ ತಡಿ ಬಾ, ಇವನ್ ಏನಾರ ಒಂದು ಮಾಡಿ ಇವತ್ತು ಮಾಡಬಾರ್ದು ಅವಮಾನ ಮಾಡಿ ಕಳ್ಸ್ಬೇಕು ಇವಾಗ. ಬಾಲೆ ಬಾಲೆ. ಹಾಂ ಹಾಂ, ಇದು ಒಳ್ಳೆ ಬೇಸಾತಾಳ. ಎಂಥ ಒಳ್ಳೆ ಕೆಲಸ ಮಾಡಿದ್ವಿ ಮಗಳ. ಅವನು ಬಂದ್ರೆ ಇವನ್ನ ಕುಡ್ಸಕ ಬೇಸಾತ. ಬರ್ಲ ಬರ್ಲವ.
ಏಯ್ ಮೊಸರು ಚೆಲ್ಲಂದಲ್ಲಿ ಚೆಲ್ಲಕೈತೀನಿ, ದಬಾಸ್ ಒಣ ಕಟ್ಕೊಂಬಂದ್ಬಿಡ. ಇವತ್ತು ಮೊಸರು ಚೆಲ್ಸ, ನಾಳೆ ಕಸ ಬಳಸ, ಆಮೇಲೆ ಎಲ್ಲ ಕೆಲಸ ನನಗೆ ಮಾಡ್ಸ, ಮಾಡ್ತೀನಿ ನಿನಗೆ. ಏ ಯಾವಲ್ಲ
ಆವ ನಾ ನಿನ್ನ ಅಳಿಯ ಅದೀನಿ.
ಅಯ್ಯ ಅಳಿಯ, ನೀ ನನ್ನ ಅಳಿಯ. ಅಯ್ಯ ಅಳಿಯ, ಸಾರಿ ಅಳಿಯ, ಸಾರಿ ಅಳಿಯ. ಬಾರ ಅಳಿಯ, ಬಾ.
ಇರ್ಲಿ ಬಿಡು ಮಾಮ, ಪರವಾಗಿಲ್ಲ, ಒಳ್ಳೆ ಸನ್ಮಾನ ಮಾಡ್ದಿ, ಪರವಾಗಿಲ್ಲ ಬಿಡು ಮಾಮ.
ನೋಡ್ಲಿಲ್ಲ ಅಳಿಯ, ನೋಡ್ಲಿಲ್ಲ. ಅಲ್ಲಿ ಮಕ್ಕನ್ ಬೇಕಂತ ಬಂದ್ಬಿಟ್ಟೆ.
ಅಕ್ಕನ ಕೊಟ್ಟಿನಿ, ಮತ್ತೆ ನನ್ನ ನಿಭಾಯಿಸ್ಕೋಬೇಕು ಮಾಮ.
ಹಾ ಬಾ ಬಾ ಅಳಿಯ ಬಾ.
ಅಕ್ಕ
ಏ ಇಲ್ಲೋಡ್ ನಿಮ್ ತಮ್ಮ ಬಂದನ.
ಅಯ್ಯೋ ನಮ್ ತಮ್ಮನ್ನನ ಆರಾಮದಿಯಾ ಯಪ್ಪ?
ಹಾ
ಅಕ್ಕ ಆರಾಮದೀನಿ, ಆರಾಮ ಅಕ್ಕ?
ಇದ್ಯಾಕೆ ಹಿಂಗಾಗಿಯಪ್ಪ ನೀನು?
ಎಲ್ಲ ಮಾವ ಮಾಡಿದ್ದೆ ಅಕ್ಕ, ಮುಸ್ರಿ ನೀರು ಉಗ್ಗಿಬಿಟ್ಟು ಸನ್ಮಾನ ಮಾಡಿ ಕರ್ಕೊಂಡಾನಕ್ಕ.
ಅದ ಎಲ್ಲ ನಿನ್ನಿಂದ ಆಗಿದ್ದು. ಹಾ ನಿನ್ ಸಲುವಾಗಿ ಪೇಚಾಡ್ಕೊಂತ ಹೋಗಿ ಒಗ್ಗಿಬಿಟ್ಟೆ, ಅದ ಹಂಗಾಗ್ಬಿಡ್ತು.
ಇರ್ಲಾಳಪ್ಪ ಕುಂದ್ರು. ಇದ್ರದ್ದು ಯಾವಾಗಾರ ಇಷ್ಟ ಇರ್ತತೆ ಯಪ್ಪ ಕೆಲಸ, ಯಾವಾಗ ಸುದ್ದಿ ಇರ್ತತಿ ಇದ್ರದ್ದು. ಕುಂದ್ರಪ್ಪ ಕುಂದ್ರು, ಚಾ ಮಾಡ್ತೀನಿ, ನಾಷ್ಟ ಮಾಡ್ತೀನಿ, ಕುಂದ್ರ ತಮ್ಮ ಕುಂದ್ರ. ಮುದೇವಿ ಊರ್ ಮುದೇವಿ.
ಅಳಿಯ ಇದು ಮನ್ಸು ತರ, ಆದ್ರ ಮನ್ಸ ಅಲ್ಲ.
ಹ್ಞೂ
ಬಾ ಇಲ್ಲಿ. ಇಲ್ಲೈತ್ ನೋಡಪ್ ನಿನ್ ಸಿಂಹಾಸನ, ಇಲ್ಲಿ ಕುಂತ ಬಿಡ. ಹಾ ಹಾ ಇದು ಸ್ವಲ್ಪ ಅಡ್ದಾರ ಆಗತ್ತ ನನ್ನ ಮಗಳು, ಅದನ್ನ ಹೊರಗೆ ಕಳಿಸ್ಬಿಡ್ತೀನಿ ತಡಿ. ಬಾರ.
ಅಕ್ಕ, ಈ ಸಂತಿ ಗಿಂತಿ ಕಿರಾಣಿ ತಂದಿನಕ್ಕ, ಒಳಗಿಡ್ರಿ ಅವನು.
ಹೋಗಿ ಹೊರಗೆ ಆಡ್ಕೊ ಹೋಗ್ಯವ.
ನಮ್ ತಮ್ಮ ಎಲ್ಲ ತಗೊಂಡ್ ಬಂದೈತಪ್ಪ.
ಹ್ಮ್ ಹೌದೌದು, ಬರೇ ಇವ್ರ ತವ್ರ ಮನೆದ ತಮ್ಮಂದು ತಿಂತೀವಿ ನಾವು ಯಾವಾಗ ನೋಡಿದ್ರನ, ಬರೇ ಅವ್ರ ತಂದದ್ದ ಅದಿಲ್ಲ. ಬರೇ ಇವ್ರ ತವ್ರ ಮನೆ ತಂದದ ತಿಂತೀವಿ ನಾವು ವರ್ಷ ಪೂರ್ತಿ.
ಇರ್ಲಿ ತಗ ಮಾವ, ಅಕ್ಕಂಗಂತ ಅಂತೇಳಿ ಸಿಟಿಗೆ ಬರ್ಬೇಡ, ನೀ ಕೊಡೋದು ಇರುತ್ತ, ನಾವು ಕೊಡೋದು ಇರುತ್ತ, ಹೊಟ್ಟೆಗೆ ಹಾಕ್ಯಂಬಿಡು.
ಇರ್ಲಿ ಇರ್ಲಿ ತಗ, ನಮಗೆ ಇದ್ದದ್ದ ತಗ, ನೀರು ಕುಡಿ.
ಏನ್ ಮಾಮ ಉಪ್ಪು ಉಪ್ಪು ಅದಾವಲ್ಲ?
ಅದು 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 ನಮ್ಮೂರಾಗ ಯಾವುದೋ ಒಂದು ರೋಗ ಬಂತು. ಆ ರೋಗ ಯಾರಿಗೆ ಹರಡಬಾರ್ದು ಅಂತಂದೇಳಿ ನಮ್ಗೆ ಮನೆಗೆ ಸಪ್ಲೈ ಆಗ ನೀರಿಗೆಲ್ಲ ಈ ಥರ ಉಪ್ಪು ಹಾಕಿ ರೋಗ ಬರ್ಲಾರಂಗೆ ಮಾಡ್ಯಾರ.
ಹಿಂಗ
ಏ ಏಟತ್ತದ ಚಾ ತಮ್ಮ ಜಲ್ದಿ.
ಬಂದೆ.
ಇನ್ನೇನ ಪಾಳ್ಯ ಏನು ನಡ್ಸಿದೆ?
ಮಾಮ? ಅದೇನಿಲ್ಲ.
ಆರಾಮದಾರಪ್ಪ ಅವ್ವ ಅಪ್ಪ?
ಆರಾಮದ ನೋಡಕ್ಕ.
ನಾವು ನೋಡಿ ಅವಾಗ ಅದ್ರಂತ ದೊಡ್ಡದ್ರ ಕೊಟ್ಟಳು, ನಾನು ನೋಡ್ರಿ ಸಣ್ಣದ್ರ ಕೊಟ್ಟಳು. ಅವನ ಪಾಳ್ಯ ಬಾಯಿ ಇಟ್ಟಾತು.
ಭಾರಿ ಚೆನ್ನಾಗ್ ಮಾಡಿ ಹೇಳಕ್ಕ ಚಾವು.
ಹೇರ್ತಿರ್ತಾಳೆ ಎಲ್ಲ ಚಂದನ ಇರ್ತೈತಿ. ಅಂದಂಗೆ ಊರಾಗ ಏನು ನಡ್ಸಿದೆ ಪಾಳ್ಯ?
ಅಪ್ಪ ಹೇಳಿದ್ನ, ಅದ್ ಯಾವ್ದ ಆಪರೇಷನ್ ಡಿಪಾರ್ಟ್ಮೆಂಟ್ ಒಳಗ ಅಪ್ಲಿಕೇಶನ್ ಹಾಕ್ಯಾನಂತ.
ಹ್ಞೂ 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 ಹ್ಞೂ
ಹೋಗ್ಬೇಕು ಮಾಮ, ಇನ್ಮೇಲೆ ಕೆಲ್ಸಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ
ಏ ನಮ್ ತಮ್ಮ ಡಾಕ್ಟರ್ ಹಾಕ ನಂಗಂದ್ರ ಕಪಾಳ ಯಪ್ಪ ಕಪಾಳ.
ಅಯ್ಯಯ್ಯಯ್ಯ, ಕಪಾಳ! ಈ ಕಪಾಳಕ್ಕೆ ಎಲ್ಲಿ ಆ ಥರದ ಕೆಲಸ ಸಿಗ್ಬೇಕು? ಅದು ಆಪರೇಷನ್ ಡಿಪಾರ್ಟ್ಮೆಂಟ್ ಅಲ್ಲ, ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್. ಆ ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್ನಾಗ ಯಾವ್ದ ಕಸ ಬಳೆ ಕೆಲಸ ಸಿಕ್ಕಿರ್ಬೇಕು ಇವಾಗ.
ಅಯ್ಯೋ ನೀ ನಮ್ಮ ದೇವಿ, ನೀ ಯಾವದ್ಕರ ಸುಮ್ನೆ ಇರ್ತಿದ್ದೆ, ಎಲ್ಲದಕ್ಕೊಂದ್ ಅಡ್ಬೈ ಆಗ್ತಿಯಲ್ಲ.
ಮಾವ, ನಾನು ಕಸ ಹೊಡ್ಯಕ್ ಹೊಂಟಿಲ್ಲ.
ಏ ಹಂಗಲ್ಲ ಹಳಿ, ಅದ ಹಂಗಲ್ಲ.
ಹ್ಮ್.
ಅದ ಹೆಂಗ್ ಗೊತ್ತಾ?
ಹ್ಮ್.
ಅದ ಹೆಂಗಂದ್ರ,
ಮಾವ, ಏನ್ ಮಾಡಿದೀನಿ? ಹೊಟ್ಟಿಗೆ ಹಿಟ್ಟು ಹಾಕು ಅಂತ ಅಂತಾರ, ಹೊಟ್ಟಿಗೆ ಈ ರೀತಿ ಹೊಟ್ಟಿಗೆ ಹಿಟ್ಟು ಹಾಕೋದು ಏನ್ ಮಾವ? ನೋಡಿದ್ರೆ ಮುಸ್ರಿ ನೀರ್ ಹಾಕಿದೀವಿ, ಏನಿದ್ರೆ ಇದನ್ನ ಹಾಕಿದ್ಯಾ? ಅವ ನೋಡಿ ಸೊಸಿ ಉಚ್ಚಿ ಕುಡಿಸಿದಿ, ಏನ್ ಮಾಡ್ತಿ? ಯಾಕ ಅವ್ವ ಜಾತ್ರೆ ಕರ್ಕೊಂಬ ಅಂತ ಹೇಳಿದ್ರವ, ನೀನ್ ಬಾ ಅವನಕ್ಕ ಓಕೆನಂತ.
ಅಯ್ಯೋ ತಮ್ಮ, ಇದೇನಿದು ನಿನ್ನ ಅವತಾರ?
ಬೇಸ ಸನ್ಮಾನ ಮಾಡಿದಿರ್ತ ಯಾಕ, ನಾ ಬರ್ತೀನಿ, ಬಾ ಅಕ್ಕ.
ಅಯ್ಯೋ ನಿನ್ನ ಮುದೇವಿ, ಏನ್ ಮಾಡಿದಿ ನಮ್ ತಮ್ಮಗ?
ಏಯ್, ನಾನೇನ್ ಮಾಡಿದೆ? ಎಲ್ಲ ಅವನೇ ಮಾಡ್ಕ್ಯಂದ, ನಾನೇನ ಮಾಡಿಲ್ಲ ಅಂತ ತಮ್ಮಗ.
ಬಾರಯ್ಯಪ್ಪ, ಜಳಕ ಮಾಡಿ ಹೋಗಂತಿ ಬಾ. ಏ ನಿನ್ನ ಮುದೇವಿ, ನಮ್ ತಮ್ಮ ಮನೆಗ್ ಬಂದ್ರೆ ಏನ್ ಅವತಾರ ಮಾಡಿ ಕಳ್ಸಿದ್ ನೀನ್? ಅದೆಲ್ಲ ಇಟ್ಟೆಲ್ಲ ಮೈ ಮೇಲೆ ಹಾಕಿ ಕಳ್ಸಿಲ್ಲ, ಒಂದ್ ತುತ್ತು ಹಿಟ್ಟು ಹಾಕ ಕೊಡ್ಲಿಲ್ಲ ಹೊಟ್ಟಿಗೆ. ನೀನೆಂತ ಗಂಡ ಸಿಕ್ಕಿದೆ ನನಗ?
ಇಲ್ಲೇನ್ ಸಂಸಾರ ಮಾಡಕ್ ಬಂದ್ಯಾ, ಕತ್ತಿ ಕಾಯಕ್ ಬಂದ್ಯಾ? ಆ ಬಂದ್ ಒಂದ್ ವಾರ ಆಗಿಲ್ಲ, ಮತ್ತೆ ಬಂದ ನಾವು ಕರ್ಕೊಂಡ್ ಹೋಗಕ. ನಾವು ಗಂಡ ಹೆಂಡತಿಲಿ ಸಂಸಾರ ಮಾಡ್ಬೇಕು. ಅದು ಬಿಟ್ಟು ಈಟೆಟ್ ಗಿಟೆಟ್ಕ ಬಂದು ಕರ್ಕೊಂಡ್ ಹೋಗದ ಕರ್ಕೊಂಡ್ ಹೋಗದ ಕರ್ಕೊಂಡ್ ಹೋಗದ ಮಾಡ್ಬಿಟ್ರೆ ಸಂಸಾರ ಹೆಂಗಾಗತ್ತ? ಇನ್ನು ನಮ್ಮಿಬ್ಬರ ಮಧ್ಯೆ ಒಂದು ಸರಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನನ್ ಕಂಡ್ರೆ ನಿನ್ಗಾಗಿಲ್ಲ, ನಿನ್ ಕಂಡ್ರೆ ನನಗಾಗಿಲ್ಲ. ಈ ತರ ನಮ್ಮ ಬಾಳೆ ಐತಿ. ಹೌದಪ್ಪ, ಹೊಂದ್ಕೊಂಡ್ ಹೋಗೋಣ, ಇನ್ನೇನು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಣ ಅನ್ನೋದ್ರಾಗ ಮತ್ತೆ ಬಂದ್ರೆ ಕರ್ಕೊಂಡ್ರೆ, ಮತ್ತೆ ಒಂದ್ 4 ದಿನ ಬಿಟ್ಟು ಬಂದ್ರೆ ಮತ್ತೆ ಕರ್ಕೊಂಡ್ರೆ, ಹಿಂಗಾದ್ರೆ ಬಾಳೆ ಆಕತ್ತೇನ? ನಮ್ಮ ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ರ, ನಮ್ಮ ನಮ್ಮ ಪಾಡಿಗೆ ಚೆನ್ನಾಗಿ ಸಂಸಾರ ಮಾಡಕ್ ಬಿಟ್ರ ಸಂಸಾರ ಅನ್ನೋದು ಚೆನ್ನಾಗಿರ್ತೈತಿ. ಏಟೇಟ್ಕ 5 ದಿನಕ್ಕೊಮ್ಮೆ ಬಂದು ಕರ್ಕೊಂಡ್ ಹೋದ್ನ್ಯಾ, ಮತ್ತೆ 10 ದಿನಕ್ಕೊಂದು ಬರಕ ಬಂದು ಕರ್ಕೊಂಡ್ ಹೋದ್ನಿ ಅಂತಂದ್ರ ಯಾವ ಸಂಸಾರ ನೆಟ್ಟಿಗಿರ್ತಾವ? ನೀನ ಅರ್ಥ ಮಾಡ್ಕ್ಯ.